ನಾಗಪುರದ ಹಿರಿಯ ನಾಗರಿಕರಾದ ಪ್ರಭಾಕರ್ ಸಹಕಾರ್ ಇವರಿಗೆ ಎಪ್ಪತ್ತೈದು ವರ್ಷಗಳು. ಇವರು ಅತ್ಯಂತ ನೆಮ್ಮದಿಯಿಂದ ತಮ್ಮ ನಿವೃತ್ತಿ ಜೀವನ ಕಳೆಯುತ್ತಿದ್ದರು. ಆದರೆ ಒಂದು ದಿನ ಇವರ ಆರೋಗ್ಯ ಹದಗೆಡಲಾರಂಭಿಸಿತು. ಇವರು ನಿಶ್ಶಕ್ತಿಯನ್ನು ಅನುಭವಿಸಲಾರಂಭಿಸಿದರು.
ಅವ್ರಿಗೆ ನಿಶಕ್ತಿ ತುಂಬಾ ಕಾಡ್ತಾ ಇತ್ತು. ಅವ್ರು ಊಟ ಮಾಡೋದು ಕೂಡ ದಿನ ದಿನ ಕಡಿಮೆ ಆಯ್ತು. ಆಮೇಲೆ ಅವ್ರ ಕಾಲು ಹಾಗೂ ಹೊಟ್ಟೆ ಕೂಡ ಉಬ್ಬರಿಸ್ಲಾರಂಭಿಸ್ತು.
ಒಂದು ದಿನ ಇವರು ನಡೆಯುತ್ತಿದ್ದಾಗ ಇವರು ಪ್ರಜ್ಞೆ ಕಳೆದುಕೊಂಡು ನೆಲಕ್ಕೆ ಬಿದ್ದರು. ಇವರ ದಿನನಿತ್ಯದ ದಿನಚರಿ ನಿಂತು ಹೋಯಿತು. ಇವರು ತಮ್ಮ ಸಮಸ್ಯೆಗೆ ವೈದ್ಯಕೀಯ ಚಿಕಿತ್ಸೆ ಪಡೆಯಲಾರಂಭಿಸಿದರು. ಹಲವು ಆಸ್ಪತ್ರೆಗಳಿಗೆ ದಾಖಲಾದರು. ಇವರು ನವೆಂಬರ್ ಇಪ್ಪತ್ತು ಎರಡು ಸಾವಿರದ ಹದಿನೆಂಟರಂದು ಸೋನೋಗ್ರಫಿ ಪರೀಕ್ಷೆಗೆ ಒಳಗಾದರು. ಈ ಪರೀಕ್ಷೆಯಲ್ಲಿ ಇವರಿಗೆ ಲಿವರ್ ಸಮಸ್ಯೆ ಇರುವುದು ಪತ್ತೆಯಾಯಿತು. ಪ್ಲೇಟ್ಲೆಟ್ ಪ್ರಮಾಣ ಅರವತ್ತೆರಡು ಸಾವಿರಕ್ಕೆ ಇಳಿದಿರುವುದು ಕಂಡುಬಂತು. ಸೀರಂ ಬಿಲಿರುಬಿನ್ ಪ್ರಮಾಣ ಹೆಚ್ಚಿರುವುದು ವೈದ್ಯಕೀಯ ಪರೀಕ್ಷೆಗಳಲ್ಲಿ ತಜ್ಞರ ವೈದ್ಯರ ಗಮನಕ್ಕೆ ಬಂದಿತು. ಪುಣೆಯ ಖ್ಯಾತ ಆಸ್ಪತ್ರೆಗಳ ವೈದ್ಯರು ಇವರಿಗೆ ಸಾಂಪ್ರದಾಯಿಕ ಅಲೋಪತಿ ಚಿಕಿತ್ಸೆಯನ್ನು ಶಿಫಾರಸು ಮಾಡಿದರು. ಇದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಹಾಗೂ ಲಿವರ್ ಬದಲಾವಣೆಯನ್ನು ಕೂಡ ಹೊಂದಿತ್ತು. ಹಲವು ಬಾರಿ ಇವರು ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ದಾಖಲಾಗಬೇಕಾದ ಅನಿವಾರ್ಯತೆ ಉದ್ಭವಿಸಿತು. ಇವರ ಆರೋಗ್ಯದ ಸ್ಥಿತಿ ಇವರ ಕುಟುಂಬದ ಸದಸ್ಯರ ಮೇಲೆ ಕೂಡ ಒತ್ತಡವನ್ನು ಉಂಟು ಮಾಡಲಾರಂಭಿಸಿತು. ಇವರಿಗೆ ಮಾಡರ್ನ್ ಹೋಮಿಯೋಪತಿಯ ಡಾಕ್ಟರ್ ವಿಜಯಕುಮಾರ್ ಮಾನೆಯವರ ಬಗ್ಗೆ ತಿಳಿದು ಬಂತು. ಡಾಕ್ಟರ್ ಮಾನೆಯವರ ಕ್ಯುರೇಟಿವ್ ಲೈನ್ ಆಫ್ ಟ್ರೀಟ್ಮೆಂಟ್ ಬಗ್ಗೆ ಇವರಿಗೆ ತಿಳಿಯಿತು. ಕೂಡಲೇ ಇವರು ಡಾಕ್ಟರ್ ಮಾನೆಯವರನ್ನು ಭೇಟಿ ಮಾಡಿದರು. ಡಾಕ್ಟರ್ ವಿಜಯಕುಮಾರ್ ಮಾನೆಯವರು ಪ್ರಭಾಕರ್ ಸಹಕಾರ ಅವರ ಎಲ್ಲಾ ಪರೀಕ್ಷಾ ವರದಿಗಳನ್ನು ಸೂಕ್ಷ್ಮವಾಗಿ ಪರಿಶೀಲಿಸಿದರು. ಬಳಿಕ ಮಾನೆಯವರು ಮೊದಲಿಗೆ ರೋಗಿ ಮತ್ತು ಅವರ ಕುಟುಂಬಸ್ಥರಿಗೆ ಆತ್ಮವಿಶ್ವಾಸ ತುಂಬಿದರು. ತಾವು ಪಡೆದುಕೊಳ್ಳುವ ಚಿಕಿತ್ಸೆ ಬಗ್ಗೆ ವಿಶ್ವಾಸ ಹೊಂದುವಂತೆ ತಿಳಿಸಿದರು. ಮಾಡರ್ನ್ ಹೋಮಿಯೋಪತಿಯ ಉದ್ದೇಶವೇನೆಂದರೆ ಲಿವರ್ ಟ್ರಾನ್ಸ್ಪ್ಲಾಂಟ್ ತಪ್ಪಿಸುವುದು ಹಾಗೂ ಪದೇ ಪದೇ ಆಸ್ಪತ್ರೆಗೆ ದಾಖಲಾಗಬೇಕಾದ ಅನಿವಾರ್ಯತೆಯನ್ನು ನಿಲ್ಲಿಸುವುದು. ಪ್ರಭಾಕರ್ ಸಹಕಾರ್ ಡಾಕ್ಟರ್ ವಿಜಯಕುಮಾರ್ ಮಾನೆ ಬಳಿ ಮಾಡರ್ನ್ ಹೋಮಿಯೋಪತಿಯಲ್ಲಿ ಚಿಕಿತ್ಸೆ ಪಡೆಯಲಾರಂಭಿಸಿದರು. ಕೇವಲ ಹದಿನೈದು ದಿನಗಳಲ್ಲಿ ಪ್ರಭಾಕರ್ ಸಹಕಾರ್ ಆರೋಗ್ಯದಲ್ಲಿ ಸುಧಾರಣೆ ಕಂಡುಬಂದಿತು. ಇವರು ಹೊಟ್ಟೆ ತುಂಬ ಆಹಾರ ಸೇವನೆ ಆರಂಭಿಸಿದರು. ಇವರು ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಸದೃಢರಾದರು. ಇವರ ಹೊಟ್ಟೆ ನೋವು ನಿಯಂತ್ರಣಕ್ಕೆ ಬಂದಿತು. ಇವರ ದಿನಚರಿ ಮತ್ತೆ ಹಳಿಗೆ ಮರಳಿತು.
ಅವ್ರ ಆರೋಗ್ಯ ಸರಿ ಹೋಗ್ತಾ ಬಂತು. ಬಾವುಗಳು ಕೂಡ ಕಡಿಮೆ ಆದ್ವು. ಊಟ ಮಾಡಕ್ ಶುರು ಮಾಡಿದ್ರು. ನಿಶಕ್ತಿನೂ ದೂರ ಆಯ್ತು. ನಾವು ಮಾಡರ್ನ್ ಹೋಮಿಯೋಪತಿ ಔಷಧಿಯಿಂದ ತುಂಬಾ ಉಪಕೃತರಾಗಿದ್ದೇವೆ.
ಇವರು ಇಲ್ಲಿ ಟ್ರೀಟ್ಮೆಂಟ್ ಪಡೆಯಲು ಆರಂಭಿಸಿದ ಬಳಿಕ ಯಾವುದೇ ಆಸ್ಪತ್ರೆಗೆ ದಾಖಲಾಗಿಲ್ಲ. ಇವರ ಆರೋಗ್ಯ ಉತ್ತಮಗೊಂಡಿದೆ.
ಮೋಡರ್ನ್ ಹೋಮಿಯೋಪತಿಯಲ್ಲಿ ನಿಗದಿತ ಸಮಾಲೋಚನೆಯೊಂದಿಗೆ ಇವರು ಔಷಧಿ ತೆಗೆದುಕೊಳ್ಳಲಾರಂಭಿಸಿದರು. ನವೆಂಬರ್ ನಾಲ್ಕು ಎರಡು ಸಾವಿರದ ಹತ್ತೊಂಬತ್ತರ ಲ್ಯಾಬ್ ವರದಿಯ ಪ್ರಕಾರ ಬಿಲಿರುಬಿನ್ ಪ್ರಮಾಣ ದೊಡ್ಡ ಮಟ್ಟದಲ್ಲಿ ಇವರಲ್ಲಿ ನಿಯಂತ್ರಣಕ್ಕೆ ಬಂದಿದೆ. ಪ್ಲೇಟ್ಲೆಟ್ ಪ್ರಮಾಣ ತೊಂಬತ್ತಾರು ಸಾವಿರಕ್ಕೆ ಏರಿಕೆಯಾಗಿದೆ. ಇವೆಲ್ಲವೂ ಇವರ ಆರೋಗ್ಯ ಗಣನೀಯ ಮಟ್ಟದಲ್ಲಿ ಸುಧಾರಣೆಯಾಗಿದ್ದಕ್ಕೆ ಸಾಕ್ಷಿ. ಸರಿಪಡಿಸಲಾಗದಂತಹ ಸ್ಥಿತಿಯಿಂದ ಸಾಮಾನ್ಯ ಸ್ಥಿತಿಗೆ ಇವರ ಲಿವರ್ ಮರಳಿದೆ. ಈಗ ಇವರಿಗೆ ಲಿವರ್ ಟ್ರಾನ್ಸ್ಪ್ಲಾಂಟ್ ಅಗತ್ಯವಿಲ್ಲ. ನವೆಂಬರ್ ಐದರ ಇವರ ಲ್ಯಾಬ್ ವರದಿ ಇವರ ಆರೋಗ್ಯ ಸ್ಥಿತಿ ಸಾಮಾನ್ಯ ಮಟ್ಟದಲ್ಲಿ ಇದೆ ಎಂಬುದನ್ನು ಸಾರಿ ಹೇಳುತ್ತಿದೆ. ಇದು ಪ್ರಭಾಕರ್ ಸಹಕಾರ ಅವರಲ್ಲಿ ಹೊಸ ನವೋಲ್ಲಾಸ ಮೂಡಿಸಿ ಇವರಿಗೆ ಮತ್ತೆ ಜೀವನೋತ್ಸಾಹ ಮೂಡಿಸಿದೆ. ಇವರ ಸಂತಸದ ಹಿಂದಿನ ಸೂತ್ರಧಾರ ಡಾಕ್ಟರ್ ವಿಜಯಕುಮಾರ್ ಮಾನೆ ಹಾಗೂ ಮೋಡರ್ನ್ ಹೋಮಿಯೋಪತಿ.